ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ದಸರಾ ಹಬ್ಬವನ್ನ ಬಂಗಾರಪೇಟೆ ಜನರ ಕಣ್ಣ ಮುಂದೆ ತಂದ ನಾಡಪ್ರಭು ಕೆಂಪೇಗೌಡ ಅದ್ದೂರಿ ಜಯಂತ್ಯೋತ್ಸವ ಮೆರವಣಿಗೆಯಲ್ಲಿ ಕುಣಿದು ಕುಪ್ಪಳಿಸಿದ ಮಾಜಿ ಎಂಪಿ ಮುನಿಸ್ವಾಮಿ, ಕೆ ಚಂದ್ರಾರೆಡ್ಡಿ, ಶಿವಕುಮಾರ್ ಮತ್ತು ಯುವಕರು. ಕೋಲಾರ ಜಿಲ್ಲೆ ಬಂಗಾರಪೇಟೆ ಪಟ್ಟಣದಲ್ಲಿ ತಾಲೂಕಾ ಒಕ್ಕಲಿಗರ ಸಂಘದಿಂದ ನಾಡಪ್ರಭು ಕೆಂಪೇಗೌಡರ ನೂರ ಹದಿನೈದನೇ ಜಯಂತ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ದಸರಾ ಹಬ್ಬದ ಮಾದರಿಯಲ್ಲಿ ಆಚರಣೆ ಮಾಡಲಾಯಿತು. ಪಟ್ಟಣದ ಕೆಂಪೇಗೌಡ ಸಮುದಾಯ ಭವನದ ಮುಂಭಾಗದಲ್ಲಿದ್ದ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಗೆ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ ಹೂಮಾಲೆ ಹಾಕಿ ಗೌರವಿಸಿದರು. ಇನ್ನು ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಅಶ್ವಥ್ ನಾರಾಯಣ್ ಸಾಂಸ್ಕೃತಿಕ ಕಲಾ ತಂಡಗಳ ಮೆರವಣಿಗೆಗೆ ಹಸಿರು ಶಾಲು ತೋರಿಸಿ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಕೋಲಾರ ಕ್ಷೇತ್ರದ ನೂತನ ಎಂಪಿ ಮಲ್ಲೇಶ್ ಬಾಬು, ಮಾಜಿ ಎಂಪಿ ಮುನಿಸ್ವಾಮಿ, ಎಂಎಲ್ಸಿ ಇಂಚರ್ ಗೋವಿಂದರಾಜು, ಮಾಜಿ ಶಾಸಕ ಬಿಪಿ ವೆಂಕಟಮುನಿಯಪ್ಪ, ಎಂ ನಾರಾಯಣಸ್ವಾಮಿ, ಬಿಜೆಪಿ ಮುಖಂಡ ಚಂದ್ರಾರೆಡ್ಡಿ, ಜಿಲ್ಲಾ ಪಂಚಾಯಿತಿ ಸದಸ್ಯ ಮಹೇಶ್, ಜೆಡಿಎಸ್ ಕೋಲಾರ ಮುಖಂಡ ಸಿಎಂಆರ್ ಶ್ರೀನಾಥ್, ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಕೆವಿ ಶಂಕರಪ್ಪ, ಬಂಗಾರಪೇಟೆ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಹಾಗೂ ನಿವೃತ್ತ ಎಸ್ಪಿ ಶಿವಕುಮಾರ್ ದಂಪತಿಗಳು, ಬಂಗಾರಪೇಟೆ ಒಕ್ಕಲಿಗರ ಸಂಘದ ಮುಖಂಡ ಪ್ರಕಾಶ್, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ವೇಣುಗೋಪಾಲ್ ರೆಡ್ಡಿ ಮುಂತಾದ ಪ್ರಮುಖರು ಹಾಜರಿದ್ದರು. ಪಟ್ಟಣದ ಜೋಡಿ ರಸ್ತೆಯಲ್ಲಿರುವ ಕೆಂಪೇಗೌಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ನಂತರ ಪಲ್ಲಕ್ಕಿ ಉತ್ಸವಗಳು ತಮಿಳುನಾಡು, ಕೇರಳ ಹಾಗೂ ಕರ್ನಾಟಕದ ಭಾಗಗಳಿಂದ ಬಂದಿದ್ದ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳು ನಗರದ ಪ್ರಮುಖ ಬೀದಿಗಳಲ್ಲಿ ಅದ್ಭುತ ಪ್ರದರ್ಶನ ನೀಡಿದರು. ರಾಜಕೀಯ ಮುಖಂಡರು, ಯುವಕರು ಕೆಂಪೇಗೌಡ ಜಯಂತಿ ಮೆರವಣಿಗೆಯಲ್ಲಿ ಕುಣಿದು ಕುಪ್ಪಳಿಸಿದರು. ಜಡಿ ಜಡಿ ಮಳೆಯಲ್ಲಿಯೂ ದಸರಾ ಹಬ್ಬದ ಆಚರಣೆಯಂತೆ ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿಬಂದು ಜನರ ಮೆಚ್ಚುಗೆಗೆ ಪಾತ್ರವಾಯಿತು. Kittandur Venkatram, Punch TV Kolar.
ಬಂಧುಗಳಿಗೆ, ಶಾಮಣ್ಣವರಿಗೆ, ಎಲ್ಲ ನಮ್ಮ ಹಿರಿಯ ನಾಯಕರಿಗೆ.
ಬಾಂಧವರಿಗೆ, ಮಾಜಿ ಶಾಸಕರಿಗೆ.
ಮಾಜಿ ಮಾಜಿ ಸಂಚಾಲಕ ಮುನ್ಸ್ವಾಮಿ ಅವರಿಗೆ ಸಮಸ್ತ.
ನಮ್ಮ ಗ್ರಾಮೀಣ ಭಾಗದಲ್ಲಿ ರೈತಾಪಿ ವರ್ಗದವರು, ನಮ್ಮ ಒಕ್ಕಲಿಗ ಜನಾಂಗದವರು ಇದ್ದಾರೆ. ಅವರಿಗೆ ವರ್ಕಿಂಗ್ ಡೇಸ್ ಅಂತಂದ್ರೆ ಕೆಲಸ ಇರೋಂಥ ದಿವಸಗಳಲ್ಲಿ ಕೆಲಸ ಕಾರ್ಯಗಳು ಬಿಟ್ಟು ಬರೋದಕ್ಕೆ ಆಗೋದಿಲ್ಲ. ಆದ್ರಿಂದ ಯಾವುದೇ ಒಂದು ರಜಾ ದಿವಸದಲ್ಲಿ ಮಾಡಿದಾಗ ಅದಕ್ಕೆ ನಾವೆಲ್ಲರೂ ಸೇರ್ಕೋಬೋದು ಮತ್ತೆ ಒಂದು ಸಮುದಾಯದ ಒಂದು ಒಗ್ಗಟ್ಟು ತೋರಿಸ್ಬೋದು ಅಂತೇಳಿ ಎಲ್ಲರೂ ಭಾವನೆ ವ್ಯಕ್ತಪಡಿಸಿದ್ರಿಂದ ನಾವಿವತ್ತು ಈ ಕೆಂಪೇಗೌಡರ ಜಯಂತಿನ ಮಾಡ್ತಾ ಇದ್ವಿ. ಕೆಂಪೇಗೌಡರು ನಾಡ ಕಟ್ಟಿದಂಥ ದೊರೆ ಮತ್ತೆ ಉತ್ತಮವಾದಂಥ ಆಡಳಿತಗಾರ, ಎಲ್ಲ ಜನಗಳನ್ನ ಒಗ್ಗಟ್ಟಿಸ್ಕೊಂಡು ಹೋಗಿ ಆಡಳಿತ ಮಾಡಿದಂಥವ್ರು. ಅವರ ಜಯಂತಿನ ಇಪ್ಪತ್ತೇಳನೇ ತಾರೀಕೆ ಮಾಡಬೇಕು ಅಥವಾ ಬೇರೆ ದಿವಸ ಮಾಡ್ಬೇಕಂತ ಏನಿಲ್ಲ. ಅವರ ವರ್ಷದ ಮುನ್ನೂರ ಅರವತ್ತೈದು ದಿವಸಗಳು ಸಹ ಅವರು ಈ ನಾಡ ಕಟ್ಟಿದಂಥ ದೊರೆ, ಎಲ್ಲರೂ ಸಹ ಗೌರವ ಮಾಡ್ಬೇಕಾಗ್ತದೆ. ಅವ್ರಿಗೆ ಮುನ್ನೂರ ಅರವತ್ತೈದು ದಿವಸದಲ್ಲಿ ಯಾವುದೇ ದಿವಸ ಮಾಡಿದ್ರು ಸಹ ಅವರಿಗೆ ನಾವು ಸಲ್ಲಿಸುವಂತ ಗೌರವ ಆಗಿರ್ತದೆ ಹೊರತು ಬೇರೆ ಯಾವುದೇ ಕಾರಣ ಇರೋದಿಲ್ಲ. ಇವತ್ತು ಯಾಕೆ ಮಾಡ್ತಾರೆ ಹಂಗೆ ಹಿಂಗೆ ಅಂತ ಅನ್ಯಥಾ ಯಾರೋ ಅವರು ಇವರು ಪ್ರಶ್ನೆ ಕೇಳ್ಬೋದು, ಆ ಥರದ ಯಾವುದೂ ಇರೋದಿಲ್ಲ. ಅವರು ಪ್ರಭುಗಳಾಗಿದ್ದರಿಂದ ಮುನ್ನೂರ ಅರವತ್ತೈದು ಸಾವಿರ ಮಾಡಬೇಕು. ಈ ಸಂದರ್ಭದಲ್ಲಿ ನಾನು ಯಾವ ರೀತಿ ನಮ್ಮ ಸಮುದಾಯದ ಜನಕ್ಕೆ ಮತ್ತೆ ನಮ್ಮ ಜೊತೆಗೆ ಕೈ ಜೋಡಿಸಿದಂಥ ಜನಗಳಿಗೆ ಅಭಿನಂದನೆಗಳ ಹೇಳಿಸ್ಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಹತ್ತು ನೂರ ಹನ್ನೆರಡು ಬಂದಿದೆ. ಮೆರವಣಿಗೆಯಲ್ಲಿ ಬಂದಂತಹದ್ದು ಒಂದು ತೊಂಬತ್ತ ಏಳು ತೊಂಬತ್ತೆಂಟು ಬಂದಿದೆ. ಕೆಲವರೆಲ್ಲ ನಿಧಾನ ಆಯ್ತು ಅಂತೇಳಿ ಹೊರಟೋಗಿದ್ದಾರೆ. ಬಟ್ ಎಲ್ಲರೂ ಸಹ ನಾವು ಕಡಿಮೆ ಅಂತರದಲ್ಲಿ ಈ ಹೋಗಿ ಒಂದು ಸುಮ್ಮನೆ ಕೆಂಪೇಗೌಡ ಜಯಂತಿ ಮಾಡ್ತಾ ಇದ್ರಿ, ಪಾಂಪ್ಲೆಟ್ ಕೊಟ್ಟು ಬಂದಾಗ ಅವರೆಲ್ಲರೂ ಒಳ್ಳೆಯ ಅಭಿಪ್ರಾಯ, ಪ್ರೀತಿ, ವಿಶ್ವಾಸ ಇಟ್ಕೊಂಡು ಬಂದು ಇಷ್ಟು ಮಟ್ಟಿಗೆ ಗೌರವ ತಂದು ಕೊಟ್ಟಿದ್ದಾರೆ. ಅವರಿಗೆ ನಾನು ಬರೀ ಮಾತಾಡೋದ್ರಲ್ಲಿ ನಾನು ಏನೋ ಹೇಳಿದ್ರೆ ಅದು ಕೃತಜ್ಞತೆ ಅನ್ನಿಸೋದಿಲ್ಲ. ನಿಜಕ್ಕೂ ನನಗೆ ಇವತ್ತು ಹೃದಯ ತುಂಬಿ ಬರ್ತಾ ಇದೆ ಅವರ ಸಹಕಾರ, ಪ್ರೀತಿ, ವಿಶ್ವಾಸ ಎಲ್ಲರಿಗೂ. ಅದೇ ರೀತಿಯಲ್ಲಿ ಪೊಲೀಸ್ ಇಲಾಖೆ ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಸಹ ನಮ್ಮ ಜೊತೆಗೆ ಸೇರಿಕೊಂಡು ಇದು ಒಂದು ಸಮುದಾಯದ ಒಂದು ಜಯಂತಿ ಅಲ್ಲ, ಇಡೀ ಏನು ಜನಾಂಗ ಏನಿದೆ, ಜನಾಂಗ ಮತ್ತು ಎಲ್ಲ ಜನಾಂಗಗಳ ಒಂದು ಶಾಂತಿಯ ತೋಟ ಅಂತ ಏನು ಕರ್ನಾಟಕನ ಹೇಳ್ತಾರೆ, ಆ ರೀತಿ ಬಿಂಬಿಸೋ ರೀತಿಯಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಒಂದು ತಾಲೂಕು ಸೀಮಿತವಾದಂಥ ಕಾರ್ಯಕ್ರಮ ಅಲ್ಲ, ಇಡೀ ಜಿಲ್ಲೆಯಲ್ಲೇ ಹೆಸರು ಮಾಡಿದಂಥ ಒಂದು ಕಾರ್ಯಕ್ರಮ ಆಗಿದೆ. ನಾವು ಯಾವತ್ತೂ ಬಂಗಾರಪೇಟೆಯಲ್ಲಿ ಕೆಂಪೇಗೌಡರ ಜಯಂತಿ ಆಗ್ಬೋದು, ಯಾವುದೇ ನಾವು ಸೇರ್ಕೊಂಡು ಒಕ್ಕಲಿಗರ ಸಮುದಾಯ ಸೇರ್ಕೊಂಡು ಮಾಡಿದಂಥ ಯಾವುದೇ ಕೆಲಸನೂ ಯಾವುದೇ ಕಾರ್ಯಕ್ರಮನೂ ಇದುವರೆಗೂ ಒಂದು ಕಿಂಚತ್ತೂ ಕಳಪೆ ಕಾರ್ಯಕ್ರಮ ಇದಿಲ್ಲ, ಯಶಸ್ವಿಯಾಗಿ ಮಾಡಿದ್ದಾರೆ. ಅದಕ್ಕೆ ನಾನು ಎಲ್ಲರಿಗೂ ಅಭಿನಂದಿಸ್ತೀನಿ.
ಬಂಗಾರಪೇಟೆ ತಾಲೂಕಿನಲ್ಲಿ ವಿಶೇಷವಾಗಿ ಕೆಂಪೇಗೌಡ ದೇವರ ಐನೂರ ಹದಿನೈದನೇ ಜನ್ಮದಿನೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಅದಕ್ಕೆ ಹಲವಾರು ಕಾರಣಗಳಿಂದ ಹೇಳಿದ್ರು, ಈ ತರ ಈ ತರ ಇದೆ, ಮುಂದಿನ ದಿನದಲ್ಲಿ ಎಲ್ಲ ಒಟ್ಟಿಗೆ ಸೇರಿ ಅದೇ ದಿನ ಆಚರಿಸೋಣ, ಈಗ ಸದ್ಯಕ್ಕೆ ಇದೇ ತರನೇ ಇದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಹೇಳಿದ್ರೆ, ರಾಜಕಾರಣಿಗಳು ನಾಡಪ್ರಭು ಕೆಂಪೇಗೌಡರನ್ನ ನೆನೆಸ್ಕೊಂಡೆ ಇರಕ್ ಸಾಧ್ಯನೇ ಇಲ್ಲ. ಇವತ್ತು ದೇಶ ವಿದೇಶಗಳಲ್ಲಿ ಬೆಂಗಳೂರು ಅಂತ ಹೇಳ್ತಾರಂದ್ರೆ ನಾಡಪ್ರಭು ಕೆಂಪೇಗೌಡರು ಇಲ್ಲ ಅಂದ್ರೆ ಬೆಂಗಳೂರಿನ ಯಾರು ನೆನೆಸ್ಕೊಂತಾನೆ ಇರಲಿಲ್ಲ. ಸೇರಿರ್ತಕ್ಕಂಥದ್ದು ಅವರ ಜೀವನವನ್ನೇ ಬೆಂಗಳೂರು ಮತ್ತೆ ನಾಡಿನ ನಿರ್ಮಾಣಕ್ಕೋಸ್ಕರ ಮುಡುಪಾಗಿಟ್ಟಿದ್ದಾರೆ. ಅಂತ ಅವರ ಪ್ರತಿಮೆಯನ್ನ ನಾವು ಬಂಗಾರಪೇಟೆಯಲ್ಲಿ ಸಾವಿರಾರು ಎಕರೆ ಸರ್ಕಾರಿ ಜಾಗ ಇರೋದು ರಸ್ತೆಯಲ್ಲಿ ನಾವು ಇಟ್ಟಿದ್ದೀರಿ ಒಂದು ಸ್ವಲ್ಪ ಸ್ವಲ್ಪ ಜಾಗದಲ್ಲಿ. ಮುಂದಿನ ದಿನಗಳಲ್ಲಿ ನಾವು ನೀವೆಲ್ಲ ಸೇರಿ ಒಂದು ಎಕರೆ ಜಾಗದಲ್ಲಿ ಪಾರ್ಕ್ ಮಾಡಿ ಕೆಂಪೇಗೌಡರ ಪ್ರತಿಮೆಯನ್ನ ಅನಾವರಣ ಅನಾವರಣ ಮಾಡೋದ್ರ ಮುಖಾಂತರ ಇನ್ನೂ ವಿಜೃಂಭಣೆಯಾಗಿ ಮಾಡೋಣ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿ ಅಂತ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಡಿ. ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.